ಇಂದು ಜೂನ್ 29ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಈ ಒಂದು ಅಪರೂಪದ ಅಮೂಲ್ಯವಾದ ಬರಹ. ಶಿರೋನಾಮೆ Their Point of View. Their Point of View. <laughs> In London, a short while ago, 228 average boys and girls ranging from 8 to 12 years of age were asked, among other questions, how they thought the ideal father and mother should treat their children. The following summary of their respectful suggestions <laughs> reveals more than a little wisdom. 10 suggestions ಇವೆ. 1. Grown-ups should never quarrel in presence of children. Second, treat all your children with equal affection. Third, never lie to a child. Oh. Fourth, there must be mutual tolerance between parents. Fifth, there should be comradeship between grown-ups and children. Sixth, treat your children's friends as your guests. <laughs> Seventh, always answer questions. Never say, "Don't bother me now." Eighth, don't blame or punish your child in the presence of children from next door. Oh. Ninth, concentrate on your child's good points, not on his failings. Oh. Tenth, be constant in your mood and in your affection. ಕೆಳಗೆ ಮತ್ತೆ ಇವರು ಬರೀತಾರೆ ಮಾರುಸ್ ಅವರು, the more parents spiritualise their homes and their dealings with their children, the more will they become what their children have a right to expect them to be.
ಕೆಳಗೆ ಅಂಡಬರಹ ಇದೆ ಒಂದು ಸಂವಾದ. Tom: Dad, how soon will I be old enough to do as I please? Father: I don't know, my dear. Nobody has lived that long yet. ಓಹೋ ಹೋ ಹೋ ಹೋ. Their point of view, ಅವರ ದೃಷ್ಟಿಕೋನವಿದು. ಯಾರ್ದು? ಲಂಡನ್ನಿನ ಒಂದು ಶಾಲೆಯಲ್ಲಿ ಈ ಪುಸ್ತಕ ಬರಿಬೇಕಾದ್ರೆ ಜೆ ಮಾರ್ಸು ಅದೇ ಕೆಲವೇ ದಿನಗಳ ಹಿಂದೆ ಆದಂಥ ಒಂದು ಘಟನೆ. ಅಲ್ಲಿರುವ 228 ಸಾಮಾನ್ಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಅವರು ಕೇವಲ 8ನೇ ಎತ್ತಾದಿಂದ 12ನೇ ಎತ್ತಾದವರು, ಅವರಿಗೆ ಕೆಲವು ಪ್ರಶ್ನೆ ಕೇಳಿದರು. ಆದರ್ಶ ತಂದೆ, ಆದರ್ಶ ತಾಯಿ ಹೇಗೆ ತಾನೇ ತಮ್ಮ ಮಕ್ಕಳನ್ನು ನಡೆಸಿಕೊಳ್ಳಬೇಕು ಎಂಬುದು ಆ ಪ್ರಶ್ನೆ. ಕೆಳಗೆ ಆ ಮಕ್ಕಳು ನೀಡಿದಂಥ ಗೌರವದ ಸಲಹೆಗಳು, <laughs> ಗೌರವದ ಸಲಹೆಗಳು, ಅದರ ಸಾರಾಂಶ ಸಾಕಷ್ಟು ದೊಡ್ಡದೆನಿಸಿದರೂ ವಿವೇಕಯುತವಾಗಿ ಪ್ರಕಟಿಸಲು ಯೋಗ್ಯವಾಗಿದೆ ಅಂತಾರೆ. ಯಾವುದಪ್ಪ ಅವು ಸಲಹೆಗಳು? ಒಂದು, ದೊಡ್ಡವರು ಎಂದಿಗೂ ತಮ್ಮ ಮಕ್ಕಳ ಎದುರಿಗಿರುವಾಗ ಜಗಳಾಡಲೇಬಾರದು. ಎರಡು, ತಮ್ಮ ಎಲ್ಲ ಮಕ್ಕಳನ್ನೂ ಸಮಾನವಾದ ಪ್ರೀತಿಯಿಂದ ನೋಡಿಕೊಳ್ಳಬೇಕು. ಮೂರು, ಮಗುವಿನ ಹತ್ತಿರ ಎಂದೂ ಸುಳ್ಳಾಡಬಾರದು. ನಾಲ್ಕು, ತಾಯಿ ತಂದೆಯರ ಹತ್ತಿರ ಪರಸ್ಪರ ಸಹಿಷ್ಣುತೆ ಇರಬೇಕು. ಐದನೇದು, ದೊಡ್ಡವರು ಹಾಗೂ ಮಕ್ಕಳ ನಡುವೆ ಸ್ನೇಹದ ಬಾಂಧವ್ಯವೇ ಇರಬೇಕು. ಅಪೂರ್ವ ಗುಡ್. ಆರು, ನಿಮ್ಮ ಮಕ್ಕಳ ಸ್ನೇಹಿತರನ್ನು ನೀವು ನಿಮ್ಮ ಅತಿಥಿಗಳಂತೆ ನಡೆಸಿಕೊಳ್ಳಬೇಕು. ಅಬ್ಬಾ. ಏಳು, ಯಾವಾಗಲೂ ಕೇಳಿದ ಪ್ರಶ್ನೆಗಳಿಗೆ, ಅಂದರೆ ಮಕ್ಕಳು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಇಲ್ಲವೆಂದು ಎಂದೂ ಹೇಳಕೂಡದು. ಅಲ್ಲದೆ ಈಗ ನನಗೆ ತೊಂದರೆ ಮಾಡಬೇಡ ಎಂದೂ ಅನ್ನಬಾರದು.
ಎಂಟನೇದ್ದು, ನಿಮ್ಮ ಮಗುವನ್ನು ನೆರೆಹೊರೆಯವರ ಎದುರು ನಿಂದಿಸಬಾರದು, ದಂಡಿಸಬಾರದು. ಒಬ್ಬ. ಒಂಬತ್ತನೇದು, ನಿಮ್ಮ ಮಗುವಿನ ಒಳ್ಳೆಯ ಅಂಶಗಳತ್ರ ಲಕ್ಷ್ಯಗೊಡಿರಿ ವಿನಾ ಅವರ ವಿಫಲತೆಗಳತ್ತ ಲಕ್ಷ್ಯಗೊಡಬಾರದು, ಅವನು ಹೆಚ್ಚಿಗೆ ಪರಿಗಣಿಸಬಾರದು. 10ನೇದು ಕೊನೆಯದು, ತಾಯಿ ತಂದೆಂದಿರೇ, ನಿಮ್ಮ ಮನಸ್ಥಿತಿ ಹಾಗೂ ನಿಮ್ಮ ಪ್ರೀತಿ ಮಕ್ಕಳ ಮೇಲೆ ಯಾವಾಗಲೂ ಇರಬೇಕು. ಇವು 10 ಕಮಾಂಡ್ಮೆಂಟ್ಸ್ ಇದ್ದಂಗೆ ಅವರಲ್ಲಿ. ಕಡೆಗೆ ಬರೀತಾರೆ, ತಾಯಿ ತಂದೆಯವರು ತಮ್ಮ ಮನೆಯಲ್ಲಿ ಹೆಚ್ಚು ಆಧ್ಯಾತ್ಮಿಕ ವಾತಾವರಣವನ್ನು ಇಡಬೇಕು. ಅದರಂತೆ ಮಕ್ಕಳೂ ಸಹ ಆಧ್ಯಾತ್ಮಿಕ ಮಾರ್ಗದವರಾಗಬೇಕಂದ್ರೂ ಸ್ವಲ್ಪ ದೇವರು, ಧರ್ಮ, ಒಳ್ಳೆಯತನ, ಒಳ್ಳೆಯ ಗುಣ ಇವನು ಕಲಿಸೋರಾಗಿರಬೇಕು. ಆಗ ಮಕ್ಕಳು ಏನಾಗ ಬಯಸುವ ಆಶಯದವರೋ ಅವರು ಅದರಂತೆ ಆಗುತ್ತಾರೆ. ಇನ್ನು ಕೆಳಗೆ ಆ ಸಂವಾದ ಏನಿದೆಯಲ್ಲ, ಟಾಮ್ ಆ ಬಾಲಕ ಕೇಳ್ತಾನ, ಅಪ್ಪ, ನಾನು ನನಗೆ ತಿಳಿದಂತೆ ಬದುಕಲು ನಾನು ಎಷ್ಟು ಬೇಗ ಸಾಕಷ್ಟು ದೊಡ್ಡವನಾಗಬೇಕು? ಪ್ರಶ್ನೆ ಓದ್ತೇನೆ ಇನ್ನೊಮ್ಮೆ. ಅಪ್ಪ, ನಾನು ನನಗೆ ತಿಳಿದಂತೆ ಬದುಕಲು ನಾನು ಎಷ್ಟು ಬೇಗ ಸಾಕಷ್ಟು ದೊಡ್ಡವನಾಗಬೇಕು, ವಯಸ್ಸಿನವನಾಗಬೇಕು? ಅವರ ತಂದೆ ಉತ್ತರ ಕೊಡ್ತಾನೆ, ನನಗೆ ಗೊತ್ತಿಲ್ಲ ಪ್ರಿಯ ಮಗು, ನನಗೆ ಗೊತ್ತಿಲ್ಲ. ಯಾರೂ ಅಷ್ಟು ಇನ್ನೂವರೆಗೂ ಅಷ್ಟೊಂದು ದೀರ್ಘಕಾಲದವರೆಗೆ ಬದುಕಿಲ್ಲ. ಅಂದರೆ ಎಷ್ಟೊಂದು ಗಾಢವಾದ ಒಂದು ಇದು ಇದೆ ನೋಡ್ರಿ, ಇಲ್ಲಿ ಒಂದು ಉತ್ತರ ಇದೆ ಅಂತಂದ್ರೆ, ಪ್ರತಿಯೊಬ್ಬ ತಾನು ತಿಳಿದಂತೆ ಬದುಕುವುದು ಎಷ್ಟೊಂದು ಕಠಿಣವಾಗಿದೆ ಅನ್ನುವಂತಹ ಒಂದು ಗೂಢವಾದಂಥ ಒಂದು ರಹಸ್ಯವನ್ನು ಇಲ್ಲೇ ಇಟ್ಟಿದ್ದಾರೆ ಅವರು ಮಾರುಸ್ ಅವರು ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.